ಈ ಬ್ರೇಕಿಂಗ್ ನ್ಯೂಸ್ ಇದೆಯಲ್ಲ, ಇದು ಬಹಳ ಬಹಳ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನಿಸ್ತಾ ಇದೆ. ಏನು ಅಂತೀರಾ? ಬಂತು ನೋಡಿ ಬ್ರೇಕಿಂಗ್ ನ್ಯೂಸ್. ಈಗಾಗಲೇ ಅಂಧರಾಗಿರುವಂತಹ ಆರೋಪಿ Viren Khanna FIR ಕೂಡ ದಾಖಲಾಗಿದೆ. ಆತನ ಫ್ಲಾಟ್ನಲ್ಲಿ ಪೊಲೀಸರ ಡ್ರೆಸ್ ಪತ್ತೆ ಆಗಿದೆಯಂತೆ. ಇದಪ್ಪ ವರಸೆ ಅಂದ್ರೆ. CCB ದಾಳಿ ಮಾಡಿದ್ರಾಗ ಪೊಲೀಸರ ಯೂನಿಫಾರ್ಮ್ ಸಿಕ್ಕಿದೆ ಆತನ ಮನೆಯಲ್ಲಿ. CCB ಜಂಟಿ ಆಯುಕ್ತ ಸಂದೀಪ್ ಪಾಟೀಲ್ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. Very interesting breaking news. ನೀವು ನೋಡ್ತಿರುವಂತಹ ಈ ಕ್ಷಣದ ಬೆಳವಣಿಗೆ, CCB ಜಂಟಿ ಆಯುಕ್ತ ಸಂದೀಪ್ ಪಾಟೀಲ್ ಅವರೇ ಹೇಳಿಕೆ ಕೊಟ್ಟರು. ಹಾಗೆ Viren Khanna ಫ್ಲಾಟ್ನಲ್ಲಿ ತಪಾಸಣೆ ಮಾಡೋಕೆ ಹೋದ್ರು. ಆಗ ಪೊಲೀಸರಿಗೆ ಅಚ್ಚರಿ ಕಾದಿತ್ತು, because police ಡ್ರೆಸ್ಸೇ ಅವ್ರ ಮನೇಲಿದೆ ಅಂತ. ಇದಪ್ಪ ವರಸೆ ಅಂದ್ರೆ ಏನ್ ಮಾಡಕ್ ಇಟ್ಕೊಂಡಿದ್ದ ಅಂತ. ನನಗೆ ಇನ್ನೂ ಕುತೂಹಲ ಏನ್ ಗೊತ್ತಾ, ಪೊಲೀಸರ ಡ್ರೆಸ್ ಸಿಕ್ಕಿರೋದಷ್ಟೇ ಅಲ್ಲದೆ ನಾನ್ ತಿಳ್ಕೊಬೇಕಾಗಿರೋ ಕುತೂಹಲದಿಂದ ಕಾಯ್ತಿರೋದು, ಆ ಪೊಲೀಸ್ ಡ್ರೆಸ್ಸಲ್ಲಿ ಯಾವಾಗ್ಲೂ ಕೂಡ ಹೆಸರಿರುತ್ತಲ್ಲ, ಒಂದು ನೇಮ್ ಪ್ಲೇಟ್ ಇರುತ್ತೆ, ಯಾರು ಅಂತ. ಹಂಗಾಗಿ ಆತ ಆ ಥರ ಏನ್ ಮಾಡ್ತಿದ್ದೋ ಗೊತ್ತಿಲ್ಲ, ಆ ರಿಗ್ ಮಾಡಿದ್ರೆ ಯಾರ ಹೆಸರು ಹಾಕೊಂಡಿದ್ದ ಅಲ್ಲಿ ಅಂತ. ಆ ಪೊಲೀಸ್ ಡ್ರೆಸ್ಸಲ್ಲಿ ಏನಾದರೂ ಅಧಿಕಾರಿಯ ಹೆಸರಿದೆಯಾ, ಯಾರ್ದು ಗೊತ್ತಾಗಿಲ್ಲ, ನೋಡಬೇಕು.
ಖನ್ನಾ ಮನೆಯಲ್ಲಿ ಒಂದು ಕರ್ನಾಟಕ ಪೊಲೀಸಿನ ಯೂನಿಫಾರ್ಮ್ ಕೂಡ ಅಲ್ಲಿ ಸಿಕ್ಕಿದೆ. ಅದು ಯಾವ ಕಾರಣಕ್ಕೆ ಅಲ್ಲಿತ್ತು, ಏನು ಮಾಡ್ತಾರೆ ಅದನ್ನು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. Viren Khanna ಮನೆಯಲ್ಲಿ ಒಂದು ಕರ್ನಾಟಕ ಪೊಲೀಸಿನ ಯೂನಿಫಾರ್ಮ್ ಕೂಡ ಅಲ್ಲಿ ಸಿಕ್ಕಿದೆ. ಅದು ಯಾವ ಕಾರಣಕ್ಕೆ ಅಲ್ಲಿತ್ತು, ಏನು ಮಾಡ್ತಾರೆ ಅದನ್ನು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. ಸೊ Viren Khanna ಮನೆಯಲ್ಲಿ ಒಂದು ಕರ್ನಾಟಕ ಪೊಲೀಸಿನ ಯೂನಿಫಾರ್ಮ್ ಕೂಡ ಅಲ್ಲಿ ಸಿಕ್ಕಿದೆ. ಅದು ಯಾವ ಕಾರಣಕ್ಕೆ ಅಲ್ಲಿತ್ತು, ಏನು ಮಾಡ್ತಾರೆ ಅದನ್ನು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. Viren Khanna ಮನೆಯಲ್ಲಿ ಒಂದು ಕರ್ನಾಟಕ ಪೊಲೀಸಿನ ಯೂನಿಫಾರ್ಮ್ ಕೂಡ ಅಲ್ಲಿ ಸಿಕ್ಕಿದೆ. ಅದು ಯಾವ ಕಾರಣಕ್ಕೆ ಅಲ್ಲಿತ್ತು, ಏನು ಮಾಡ್ತಾರೆ ಅದನ್ನು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. ಸೊ.
ಇದು CCBಯ ಅಪರಾಧ ವಿಭಾಗದ ಜಂಟಿ ಆಯುಕ್ತರಾದ ಸಂದೀಪ್ ಪಾಟೀಲ್ ಅವರು ಹೇಳಿಕೆ ಕೊಟ್ಟರು. ಅವ್ರ ಮನೆ ಮತ್ತು ಅವ್ರಿಗೆ ಸಂಬಂಧಪಟ್ಟದ್ದೆಲ್ಲ ದಾಳಿ ಮಾಡಿದಿ, ಅಲ್ಲೆಲ್ಲ ಸರ್ಚ್ ಮಾಡಿದಾಗ ಪೊಲೀಸ್ನ ಯೂನಿಫಾರ್ಮ್ ಸಿಕ್ತು ಅಂತ. ಯಾಕಿದೆ ಅವ್ರ ಮನೆಯಲ್ಲಿ, ಆತನ ಮನೆಯಲ್ಲಿ ಯಾಕಿದೆ? ಆರೋಪಿ ನಂಬರ್ 3 Viren Khanna ಎಡಭಾಗದಲ್ಲಿ ನೋಡ್ತಿದ್ದೀರಿ. ಆತನ ಅರೆಸ್ಟ್ ಆದಾಗ ತಪಾಸಣೆ ಮಾಡಿದಾಗ ಅವರು ಆತನ ಫ್ಲ್ಯಾಟ್ನಲ್ಲಿ ಸಿಕ್ಕಿದ್ದು. ಹಾಗಿದ್ರೆ ಯಾಕಿತ್ತು ಅಂತ ಎನ್ಕ್ವೈರಿ ಮಾಡ್ತಿದ್ದೀವಿ ಅಂತ. ನಂಬರ್ 1 ಅಫ್ಕೋರ್ಸ್ ಎಷ್ಟು ಸ್ಟಾರ್ ಇರೋದು ಇಟ್ಕೊಂಡಿದ್ದ ಇರುತ್ತಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಸ್ಟಾರ್ಸ್ಗಳು. ಸೊ ಹಾಗಾಗಿ ಯಾರ್ದು ಮತ್ತು ಏನಾರು ನೇಮ್ ಪ್ಲೇಟ್ ಇದ್ದಿದ್ರೆ ಎಡಭಾಗದ ಭುಜದ ಮೇಲೆ, ಸೊ ಹಾಗಾದರೆ ಯಾರ್ದಿತ್ತು ಆ ಜಾಗದಲ್ಲಿ ಎದೆ ಮೇಲೆ ಅದು ನೇಮ್ ಪ್ಲೇಟ್ ಯಾವಾಗಲೂ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಯಾರ್ದು ಇಟ್ಕೊಂಡಿದ್ದ ಅಥವಾ ಏನೂ ಇಲ್ಲದೆ ಸುಮ್ಮನೆ ಇಟ್ಕೊಂಡಿದ್ದ, ಪರ್ಪಸ್ ಏನು, ಸುಮ್ಮನೆ ಇಟ್ಕೊಳಕ್ಕಾಗಲ್ವಲ್ಲ, ಇನ್ನೇನೋ ಮಾಡೋ ಖತರ್ನಾಕ್ ಐಡಿಯಾ ಇದ್ದೇ ಇರುತ್ತಲ್ಲ. ಸೊ ಹಾಗಾಗಿ ಇದು ಮತ್ತಷ್ಟು ಕುತೂಹಲ ಕೆರಳಿಸಿದೆ. ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಪೊಲೀಸರಿಗೆ. ಇನ್ನೇನೋ ಸಿಗುತ್ತೆ ಅಂದಾಗ ಒಂದಷ್ಟು ಕುತೂಹಲ ಅಂತೂ ಇದ್ದೇ ಇರುತ್ತೆ. Let's see, ನನ್ನ ಕೊಲೀಗ್ ಮತ್ತಷ್ಟು ಮಾಹಿತಿಯನ್ನು ಕಲೆ ಹಾಕಿರ್ತಾರೆ. ಕ್ರೈಮ್ ಬ್ಯೂರೋಯಿಂದ ಗಂಗಾಧರ್ ವಾಗಟ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Gangadhar, can you hear me? ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಎಸ್ ಹರೀಶ್.
ಏನ್ರಿ ಇದು ಸರ್ಪ್ರೈಸ್ ಅಪ್ಪ? ಆತನ ಮನೆಯಲ್ಲಿ ಅಂದ್ರೆ ಯಾರೋ ಕ್ರಿಮಿನಲ್ ಮನೆಯಲ್ಲಿ ಅಥವಾ ಈ ಥರದ ಸಮಾಜ ಘಾತುಕ ಆಕ್ಟಿವಿಟೀಸ್ ಮಾಡೋನ್ ಮನೆಯಲ್ಲಿ ಪೊಲೀಸ್ ಅಧಿಕಾರಿಯ ಡ್ರೆಸ್ ಯಾಕಿರಬೇಕು? ಏನಿದೆ ಮಾಹಿತಿ?
ಹರೀಶ್, ಈಗಷ್ಟೇ ನಟಿ ಸಂಜನಾ ಅವರ ವಿಚಾರಣೆ ಮಾಡಿ ಜಾಯಿಂಟ್ ಸಿಪಿ ಸಂದೀಪ್ ಪಾಟೀಲ್ ಮತ್ತೆ ರವಿಕುಮಾರ್ ಇಬ್ರು ಕೂಡ CCB ಕಚೇರಿಯಿಂದ ಹೊರಟರು. ಬಟ್ ಈ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಜಾಯಿಂಟ್ ಸಿಪಿ ಒಂದಷ್ಟು ಮಾಹಿತಿಯನ್ನ ಹೇಳಿದ್ರು. ಏನಂದ್ರೆ, ಬೆಳಗ್ಗೆ ಎರಡೂ ಕಡೆ ನಾವು ಕೋರ್ಟಿಂದ ಸರ್ಚ್ ವಾರೆಂಟ್ ಅನ್ನ ಪಡ್ಕೊಂಡು ನಟಿ ಸಂಜನಾ ಗಲ್ರಾಣಿ ಮತ್ತೆ Viren Khann ಇಬ್ಬರ ಮನೆ ಮೇಲೂ ಕೂಡ ರೇಡ್ ಮಾಡಿದ್ವಿ. ಈ ಸಂದರ್ಭದಲ್ಲಿ 3 ಗಂಟೆಗೂ ಹೆಚ್ಚು ಕಾಲ ನಾವು ಸಂಜನಾ ಮನೆ ಮೇಲೆ ಶೋಧ ಕಾರ್ಯವನ್ನು ಮಾಡಿ ಅವರನ್ನ ಈಗ ವಶಕ್ಕೆ ಪಡ್ಕೊಂಡು ಈಗ ವಿಚಾರಣೆ ಮಾಡ್ತಾ ಇದ್ವಿ, ವಿಚಾರಣೆ ನಡೀತಾ ಇದೆ ಅಂತ. ಅದೇ ರೀತಿ ಈ ಒಂದು ಪ್ರಮುಖ ಇವೆಂಟ್ ಗಳನ್ನ ನಡೆಸ್ತಾ ಇದ್ದಂತ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಇವೆಂಟ್ ನಡೆಸಿದಂತ Viren Khann ಅವರ ಮನೆಯಲ್ಲೂ ಕೂಡ ಶೋಧ ಕಾರ್ಯ ಸಂದರ್ಭದಲ್ಲಿ ಪೊಲೀಸ್ ಯೂನಿಫಾರ್ಮ್ ಸಹ ಪತ್ತೆಯಾಗಿದೆ. ಬಟ್ ಆದ್ರೆ ಈ ಯೂನಿಫಾರ್ಮ್ Viren Khann ಮನೆಗೆ ಹೇಗ್ ಬಂತು, ಅದು ಯಾರದ್ದು ಅನ್ನೋದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ. ಅವ್ರ ಮನೆಯಲ್ಲಿ ಯೂನಿಫಾರ್ಮ್ ಹೇಗ್ ಸಿಕ್ತು, ಹೇಗ್ ಬಂತು ಅನ್ನೋದ್ರ ಬಗ್ಗೆ ಕೂಡ ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಮತ್ತೊಂದ್ ಕಡೆ ಈಗ ಅಂದ್ರೆ ಈ ಡ್ರೆಸ್ ನ ಈ ಒಂದು ಸದ್ದಾಗ್ತಾ ಇದ್ದಾಗೆ ಈ ಒಂದು ಇದ್ರ ಬಗ್ಗೆ CCB ಪೊಲೀಸರು ಬೆನ್ನು ಬಿದ್ದಂತಹ ಸಂದರ್ಭದಲ್ಲಿ ಇಲ್ಲಿಂದ ಬೆಂಗಳೂರಿನಿಂದ ಡೆಲ್ಲಿಗೆ Viren Khann ಎಸ್ಕೇಪ್ ಆಗಿದ್ದ. ಅದೇ ರೀತಿ ಆ ಫ್ಲಾಟ್ ಏನಿತ್ತು ಆ ಫ್ಲಾಟ್ ಕೂಡ ಬೀಗ ಆಗಿತ್ತು. ಅವ್ರ Viren Khann ಒಬ್ಬನೇ ಇಲ್ಲಿ ವಾಸವಾಗಿದ್ದು, ಬಟ್ ಆ ಫ್ಲಾಟ್ ಕೂಡ ಬೀಗ ಹಾಕಿತ್ತು. ಬಟ್ ಅಲ್ಲಿ ಈ ಯೂನಿಫಾರ್ಮ್ ಹೇಗ್ ಬಂತು ಅನ್ನೋದು ಕೂಡ ಬಹಳ ಒಂದು ಕುತೂಹಲ ಕೆರಳಿಸಿರುವಂತದ್ದು. ಪೊಲೀಸ್ ಅಧಿಕಾರಿ ಸಂಬಂಧಪಟ್ಟ ಯಾರಾದ್ರು ಅವರ ಸ್ನೇಹಿತರು ಇದ್ದಾರಾ ಇಲ್ವಾ, ಈ ಒಂದು ಆಯಾಮಗಳಲ್ಲೂ ಕೂಡ CCB ಪೊಲೀಸರು ತನಿಖೆಯನ್ನ ಈಗ ಮಾಡ್ತಾ ಇರುವಂತದ್ದು. Harish Nagaraj.
Thank you so much Gangadhar Vagata ಈ ಕ್ಷಣದ ಮಾಹಿತಿಗಾಗಿ. ಅದೆಲ್ಲ ಕೂಡ ಎನ್ಕ್ವೈರಿ ಆಗಬೇಕು. ಯಾಕಿತ್ತು ಪೊಲೀಸ್ ಡ್ರೆಸ್ಸು, ಡ್ರಗ್ಸ್ ಸಿಗುತ್ತೆ, ಇನ್ನೇನೋ ಸಿಗುತ್ತೆ ಅಂತ ಹೋಗಿದ್ರು, ಆದ್ರೆ ಅಲ್ಲಿ ನೋಡಿದ್ರೆ ಪೊಲೀಸ್ ಯೂನಿಫಾರ್ಮೇ ಸಿಕ್ಬಿಡ್ಬೇಕಾ? ಸೊ ಹಂಗಾಗಿ ಒಂದಷ್ಟು ಕುತೂಹಲ ಕೆರಳಿಸಿದೆ. ಅದನ್ನು ಸ್ವತಃ ಸಂದೀಪ್ ಪಾಟೀಲ್ ಅವರೇ ಅದನ್ನು ಮಾಧ್ಯಮಗಳಿಗೆ ಮಾತಾಡ್ಬೇಕಾದ್ರೆ ಹೇಳಿದ್ರು. ಎಲ್ಲದರ ಬಗ್ಗೆ ಕೂಡ ಎನ್ಕ್ವೈರಿ ಆಗ್ತಾ ಇದೆ. ಮೀನ್ ವೈಲ್ CCB ಕಚೇರಿಯಲ್ಲಿ ನಟಿ ಸಂಜನಾ ಗಲ್ರಾಣಿ ಅವರ ಎನ್ಕ್ವೈರಿ ಕೂಡ ಈ ಕ್ಷಣ ಶುರುವಾಗ್ತಾ ಇದೆ. ಅವರ ತಂದೆ ತಾಯಿ ಇದ್ದಾರೆ, ಅವ್ರನ್ನೂ ಕರೆಸಿದ್ದಾರೆ. ಅದು ಎನ್ಕ್ವೈರಿ ಆಗುತ್ತೆ. ಸಂಜೆ ಹೊತ್ತು ಗೊತ್ತಾಗುತ್ತೆ, ಒಂದು 5 ಗಂಟೆ 6 ಗಂಟೆ ಸುಮಾರಿಗೆ what next ಅನ್ನೋದು ಗೊತ್ತಾಗಬೇಕು. ಈ ಎಲ್ಲ ಬೆಳವಣಿಗೆಗಳನ್ನ ಇಡೀ ನಾಡಿನ ಜನ ಅಬ್ಸರ್ವ್ ಮಾಡ್ತಿದ್ದಾರೆ. 6 ಕೋಟಿಗೂ ಹೆಚ್ಚು ಜನ. ಈ ಕ್ಷಣ News18 ಕನ್ನಡದಲ್ಲಿ ನೋಡ್ತಿರುವಂಥ ಎಲ್ಲ ವೀಕ್ಷಕರ ಗಮನಕ್ಕೆ ತಂದ್ಬಿಡ್ತೀನಿ. ನಮ್ಮ ಜೊತೆ ಇಬ್ಬರು ಗೆಸ್ಟ್ ಜಾಯಿನ್ ಆಗಿದ್ದಾರೆ. ನಿವೃತ್ತ ಪೊಲೀಸ್ ಅಧಿಕಾರಿ JB Rangaswamy ಅವರು ಮೈಸೂರಿನಿಂದ, ಮಗದೊಂದು ಕಡೆ ನಟಿ ಮತ್ತು ಮಾಡೆಲ್ ರಿಯಾ ಪಾಲೇಕರ್ ಅವರಿಬ್ಬರು ಕೂಡ ಜಾಯಿನ್ ಆಗಿದ್ದಾರೆ. ಇಬ್ಬರಿಗೂ ಕೂಡ welcome sir. ಬಹಳ ಕುತೂಹಲ. ಬಿಫೋರ್ ನಾ ರಿಯಾ ಪಾಲೇಕರ್ ಮಾತಾಡ್ಸೋಕ್ ಮುಂಚೆ ರಂಗಸ್ವಾಮಿ ಸರ್, ಯಾರನ್ನೂ ಅರೆಸ್ಟ್ ಮಾಡಕ್ ಹೋಗ್ತಾರೆ, ಎನ್ಕ್ವೈರಿ ಮಾಡಕ್ ಹೋಗ್ತಾರೆ, ಅಥವಾ ಆತನ ಸಂಬಂಧಪಟ್ಟಂತ ಫ್ಲಾಟ್ ನ ಮಹಜರ್ ಮಾಡಕ್ ಹೋಗ್ತಾರೆ, ಅಥವಾ ಏನಾದ್ರು ಇದೆಯಾ ಅಂತ ಚೆಕ್ ಮಾಡಕ್ ಹೋಗ್ತಾರೆ.
ಓಕೆ, ಹೇಳಿ ಹೇಳಿ.
ಪೊಲೀಸರಿಗೆ ಆಶ್ಚರ್ಯ, ಏನಿದು ಪೊಲೀಸ್ ಆಫೀಸರ್ ಡ್ರೆಸ್ಸೇ ಸಿಕ್ಬಿಡ್ಬೇಕಾ ಅಲ್ಲಿ ಅಂತ. ಏನಿರ್ಬೋದು ಸರ್, ಯಾಕೆ ಅಂತ ಏನಾದ್ರು ನಿಮಗೂ ಕುತೂಹಲ? ನಿಮ್ಮ ಸಂದರ್ಭದಲ್ಲಿ ಈ ಥರ ಆಗಿದ್ದುಂಟಾ?
ಅಲ್ಲ, ಇಟ್ಸ್ It's very clear ನೋಡಿ, ಇದು ಮಾಫಿಯಾದ ಜಾಲ ಎಷ್ಟು ದೊಡ್ಡದು.
ಹಾಂ ಹಾಂ
ಯಾಕೆಂದರೆ ಅವ್ರು ಬಂದು ಅವರು ಪೊಲೀಸ್ ಅಧಿಕಾರಿಯ ಒಂದು ಯೂನಿಫಾರ್ಮಲ್ಲಿ ಸಿಗುತ್ತೆ ಅಂತಂದರೆ ಈ ಮನುಷ್ಯ ಎಷ್ಟು ಜನಗಳ ಕಾಂಟ್ಯಾಕ್ಟನ್ನು ಅವನು ಇಟ್ಕೊಂಡಿದ್ದ ಮತ್ತು ಎಷ್ಟು ವ್ಯವಸ್ಥಿತವಾಗಿ ತನ್ನ ಬಿಸ್ನೆಸ್ ಮಾಡ್ತಾ ಇದ್ದ ಅನ್ನೋದಕ್ಕೆ ಇದು ನೇರ ಸಾಕ್ಷ್ಯ ಇದು.
ಪಾಯಿಂಟ್. ಹ್ಞೂ ಹಾಂ
ಯಾಕೆಂದರೆ ಅಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. He is a drug peddler ಮತ್ತು ಅವನು ಹೆಬಿಚುವಲ್ ಅಫೆಂಡರ್ ಅಂತ ಹೇಳಿ ಈಗಾಗಲೇ ಮಾಧ್ಯಮಗಳಲ್ಲಿ ನಮಗೀಗಾಗಲೇ ಗೊತ್ತಾಗಿದೆ ಅಲ್ವೇ?
ಹ್ಞೂ ಹ್ಞೂ
ಅಂಥವನ ಮನೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯ ಯೂನಿಫಾರ್ಮ್ ರೆಡಿಯಾಗಿದೆ ಅಂತಂದರೆ ಇವರ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡ್ತಾಯಿದ್ರು.
ಹ್ಞೂ
ಈಗ ಯಾವುದೋ ಡ್ರಗ್ ಬರ್ತಾ ಇದೆ ಅಂತಂದರೆ ಇವರೇ ಯೂನಿಫಾರ್ಮಲ್ಲಿ ಜೊತೇಲಿ ಹೋಗಿ ಕರ್ಕೊಂಡು ಬಂದಿರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಅಥವಾ ಯಾವುದೋ ಪೊಲೀಸ್ ವೆಹಿಕಲಲ್ಲೇ ಬೇಕಾದರೂ ಹಾಕ್ಸಿದ್ರು ಏನು ಆಶ್ಚರ್ಯ ಇಲ್ಲ. ಅಲ್ಲಿ ಬರೋದಕ್ಕೆ ಅದು ಬರಬೇಕಾದ ಯೂನಿಫಾರ್ಮ್ ಇರಬೇಕಾದ ಜಾಗ ಅಲ್ಲ ಅದು, ಅಲ್ಲಿ ಯಾಕೆ ಬಂತು?
ಕರೆಕ್ಟ್ ಕರೆಕ್ಟ್. ಇನ್ನೇನೋ ಖತರ್ನಾಕ್.
ಅನೇಕ ಅನುಮಾನಗಳನ್ನು ಇದು ಕೆರಳಿಸುತ್ತೆ.
ಕರೆಕ್ಟ್ ಕರೆಕ್ಟ್.
ಮತ್ತು ಇವರು ಈ ನಕ್ಸಸ್ ಅಂತ ಹೇಳ್ತೀವಲ್ಲ, ಎಲ್ಲರನ್ನೂ ಹೊಂದಿಸ್ಕೊಂಡು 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 ತಮ್ಮನ್ನು ಯಾರೂ ಅಟ್ಯಾಕ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ತಾವು ಸಿಗಾಕೊಳ್ಬಾರ್ದು, ಆ ರೀತಿಯಾದಂಥ ಒಂದು ವ್ಯವಸ್ಥಿತ ಜಾಲವನ್ನು ಆ ಮನುಷ್ಯ ಅಪರಾಧಿ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ನಾವು ನೇರವಾಗಿ ಹೇಳ್ಬೋದು.
ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ ಹ್ಞೂ
ನಾನು ಅಪರಾಧಿಯನ್ನ ಪದನ ಬಳಸಿದಾಗ ತಾವು ತಪ್ಪಾಗಿ ಬಳಸಬೇಡಿ.
ಎಸ್ ಸರ್. ಹ್ಞೂ ಹ್ಞೂ ಹ್ಞೂ
ಯಾವಾಗ ಮಾಲು ಸಮೇತ ಒಬ್ಬ ವ್ಯಕ್ತಿ ಸಿಗ್ತಾನೋ ಆವಾಗ ಅವನ ಅಪರಾಧಿನೇ.
ಹ್ಞೂ ಹ್ಞೂ
ಅನುಮಾನ ಇದ್ದಾಗ ಅವನ ಆರೋಪಿ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲೇನಾಗಿದೆ, ಮಾಲ್ ಸಮೇತ ಸಿಕ್ಕಿದ್ದಾನೆ ಮತ್ತು ಕೋರ್ಟ್ಗೆ ಈಗಾಗಲೇ ಅನೇಕ ಅಪರಾಧಿಗಳನ್ನು ಪ್ರೊಡ್ಯೂಸ್ ಮಾಡಿದಾಗ ಅವರ ಬಗ್ಗೆ ಬಲವತ್ತರವಾದ ಸಾಕ್ಷ್ಯ ಇದೆ ಅನ್ನೋ ಕಾರಣಕ್ಕಾಗಿಯೇ ಅವ್ರನ್ನ ಕೋರ್ಟ್ ಬಿಟ್ಟಿಲ್ಲ.
ಹ್ಞೂ ಕರೆಕ್ಟ್
ಹೌದೇ? ಆಗ ಅವನ ಆರೋಪಿ ಅಂತಿರೋ ಅಪರಾಧಿ ಅಂತ ಹೇಳ್ತಿರೋ. ನಿನ್ನೆ ತಮ್ಮ ಚಾನಲ್ನಲ್ಲಿ ನಾನು ನೋಡಿದಾಗ ವಾದ ಮಾಡ್ತಾಯಿದ್ರು, ಇಲ್ಲ, ಅಪರಾಧಿಗಳೇ ಅವರು.
ಸರ್. ಈಗ ನಾವು ತೋರಿಸ್ತಾ ಇದ್ದೀವಿ ಸ್ಕ್ರೀನಲ್ಲಿ, ನಾನು ಜನಗಳಿಗೆ ಹೇಳ್ಬಿಡ್ತೀವಿ, ಒಂದು ನಿಮಿಷ ಹೋಲ್ಡ್ ಮಾಡಿ ಸರ್.
ಕೋರ್ಟಲ್ಲಿ ಏನಾಗುತ್ತೋ ಅದು ಬೇರೆ ಪ್ರಶ್ನೆ. ಈಗ
ಈಗ ಬಲಭಾಗದಲ್ಲಿ ತೋರಿಸ್ತಾರೆ, ನೀವು ನೋಡಿದ ತಕ್ಷಣ ಯಾರೋ ಪೊಲೀಸ್ ಆಫೀಸರ್ ಏನಪ್ಪ ಹೆಣ್ಮಕ್ಳ ಜೊತೆ ಹಿಂಗೆ ಪೋಸ್ ಕೊಟ್ಟವ್ರೆ ಅಂತ ನೋಡ್ತಿರೋರು ಅನ್ಕೊಳ್ಳಬಾರ್ದು. ಯಾಕೆಂದರೆ ಆತನೇ Viren Khanna. ಯಾವ ಮಟ್ಟದಲ್ಲಿ ಅಂದರೆ ಯಾವ ಪೊಲೀಸ್ ಆಫೀಸರು ಕಡಿಮೆ ಇರ್ಬೋದು, smart looking young handsome police officer ಇರ್ತಾರಲ್ಲ ಸರ್, ಆ ಥರ ಏನು ಒಂದ ಎರಡ ಮೂರು ಸ್ಟಾರೋ ನಾಲ್ಕು ಸ್ಟಾರೋ ಇದ್ದಂಗೆ ಕಾಣಿಸ್ತಿದೆ ಅದು. ಒಬ್ಬ ಸೀನಿಯರ್, ಒಬ್ಬ ಪವರ್ಫುಲ್ ಪೊಲೀಸ್ ಆಫೀಸರ್ ಡ್ರೆಸ್ ಹಾಕ್ಕೊಂಡು ಪೋಸ್ ಕೊಟ್ಟಿರುವಂಥ ಒಬ್ಬ ವ್ಯಕ್ತಿ Viren Khanna. News18 ಕನ್ನಡದ ಸ್ಕ್ರೀನಲ್ಲಿ ಬಲಭಾಗದಲ್ಲಿ ತೋರಿಸ್ತಾ ಇದ್ದೀವಿ. ಯಾವುದೋ ಪಾರ್ಟಿ, ಬಟ್ ಪೋಸ್ ಯಾಕೆ ಅಂತ ಮಾತ್ರ ಗೊತ್ತಿಲ್ಲ. ನೇಮ್ ಪ್ಲೇಟ್ ಯಾರ್ದು ಇಲ್ಲ. ನಾನು ಬ್ಯಾಡ್ಜ್ ನೋಡ್ತಿದ್ದೆ ಸರ್, ಯಾರ್ದಾರು ಅದನ್ನು ಕೂಡ ಸ್ಪೂಫ್ ಮಾಡಿನೋ ಅಥವಾ ರಿಗ್ ಮಾಡಿ ಇನ್ಯಾರ್ದೋ ಹಾಕ್ಕೊಂಡು ಇನ್ಯಾರನ್ನೋ ಏನೇನೋ ಮಾಡ್ತಿದ್ದಾನ ಆತ ಅಂತ. ಹೋಪ್ ಅದು ನೀವು ನೋಡ್ತಿದ್ದೀರಿ ಅಂತ ಭಾವಿಸ್ತೀನಿ ನಾನು. ಭಾಳ ಆಶ್ಚರ್ಯ. I come back to you sir, ಯಾಕೆಂದರೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ನಟಿ ರಿಯಾ ಪಾಲೇಕರ್ ಕೂಡ ಇದ್ದಾರೆ. ನಟಿ ಮೇಡಮ್ ನಮಸ್ಕಾರ.
ತುಂಬ ಹಿಂದೆ ನಿಮ್ಮ ಗಮನಕ್ಕೆ ಗೊತ್ತಿರುತ್ತೆ ನನ್ನ ಪ್ರಕಾರ, ಬಟ್ ಸುಮ್ಮನೆ ನೆನಪಿಸ್ಕೋತೆ ನೀವು ನಟಿ ಆಗಿರೋದ್ರಿಂದ. ಅಂದರೆ 60, 70, 80ರ ದಶಕದಲ್ಲಿ ಯಾರೋ ಹೆಣ್ಮಗಳು ರಂಗಭೂಮಿಗೆ ಬರ್ತಾರೆ, ಸಿನಿಮಾಗೆ ಆ್ಯಕ್ಟ್ ಮಾಡ್ತಾರೆ ಅಂದರೆ ಜನ ಅಷ್ಟೊಂದು ವ್ಯಾಲ್ಯೂ ಕೊಡ್ತಿರ್ಲಿಲ್ಲ, ಬೇರೆ ಥರದ್ದೇ ನೋಡ್ತಿದ್ರು. ನಿಮ್ಮ ಗಮನಕ್ಕೆ ಅದು ಗೊತ್ತಿರುತ್ತೆ. ಅದಾದಮೇಲೆ ಸಿಚುವೇಶನ್ ಚೇಂಜ್ ಆಯಿತು, ಸಿನಾರಿಯೋ ಬದಲಾಯಿತು. ನಟಿ ಇವ್ರು ಕಲಾವಿದರು ಅಂದಾಗ ಅದಕ್ಕೊಂದು ಸ್ಟೇಟಸ್ ಬಂತು, ಒಂದು ವ್ಯಾಲ್ಯೂ ಬಂತು, ಜನ ಗೌರವಿಸ್ತಾರೆ, ಅವ್ರನ್ನ ಸೆಲೆಬ್ರಿಟಿ ಜಾಗದಲ್ಲಿಟ್ಟು ತುಂಬ ಜನ ಫಾಲೋ ಕೂಡ ಮಾಡ್ತಾರೆ. ಈಗ ಈ ಬೆಳವಣಿಗೆ ನೋಡ್ತಿದ್ರಲ್ಲ ಇತ್ತೀಚೆಗೆ, ಡ್ರಗ್ಸು, ಸ್ಯಾಂಡಲ್ವುಡ್ಡು, ಇನ್ಯಾರ್ದೋ ಆರೋಪಗಳು ಎದುರಿಸ್ತಿದ್ದಾರೆ. What you want to feel? ಅಂದರೆ ಏನು ಫೀಲ್ ಮಾಡ್ತೀರಿ? ಜನ ಆ ಗೌರವ ಇಟ್ಕೊಂಡಿದ್ರು, ಈಗೆಲ್ಲೋ ಒಂದು ಕಡೆ ನಮ್ಮ ಪ್ರೊಫೆಷನ್ಗೆ ಧಕ್ಕೆ.